ಏನಿದು?
ಓಟ್ಸು.
ಹಾಂ?
ಓಟ್ಸು.
ಇದು ಇದು
ಪನ್ನೀರ್.
ಇದು ಹಂಗೆ ಹುರಿದಿರೋದದ? ಇದಕ್ಕೆ
ಅದು ಓಟ್ಸು ನೀರು.
ಅದರೊಳಗೆ ಹಾಕ್ಬಿಟ್ಟು ಇದು ಎರಡು ಓಟ್ಸು ಮತ್ತು ಪನ್ನೀರ್ ಎರಡು ಮಿಕ್ಸ್ ಮಾಡಿ ತಿನ್ನೋದಾ?
ಹ್ಞೂ.
ಆಮೇಲೆ ಊಟ ಬೇಡವಾ ನೈಟು ನಿನಗೆ?
ಬೇಕು.
ಊಟ ಮಾಡ್ತೀಯ ಆಮೇಲೆ? ನಿನಗೆ ಎಷ್ಟು ಚಪಾತಿ ಬೇಕು?
ಚಪಾತಿ ಬೇಡ, ರೈಸ್.
ಚಪಾತಿ ಬೇಡವಾ? ನಮಗೆ ಮಸೊಪ್ಪು ಮತ್ತು ಆಲೂಗೆಡ್ಡೆ ತಿಳಿ ಸಾರು. ಇವಂದೇ ಒಳ್ಳೆ ಸುಖ. ಬೇಕಾದಾಗ ಆಚೆಗೆ ಹೋಯ್ತಾನೆ, ಬೇಡದಾದಾಗ ಮನೆಗೆ ಬರ್ತಾನೆ, ಚೆನ್ನಾಗಿ ತಿಂತಾನೆ, ಮಲ್ಕೊಳ್ತಾನೆ. ಏನು ಹೇಳು? ಹಾಂ, ಏನು? ಆ ಸುಡೋದು ಆರೋದು ಬೇಡವಾ? ಹಲ್ಲು ಬೇಗ ಬಿದ್ದೈತವೆ ಅಷ್ಟೊಂದು ಸುಡೋದು ತಿಂದರೆ ನೀನು. ನಂಗೆ ಬೇಡ.
ಟೇಸ್ಟ್ ನೋಡು.
ನಂಗೆ ಬೇಡ, ಚೆಲ್ತಾ ಇದ್ದೀ ಕಣೋ.
ಟೇಸ್ಟ್ ನೋಡು ತಗೋ.
ನೋಡು. ಹ್ಞೂ, ಚೆನ್ನಾಗದೆ.
ಚೆನ್ನಾಗಿರ್ಲೇಬೇಕು, ನಾ ಮಾಡಿದ್ದು.
ನಾನಿಲ್ಲಿ ಮಸೊಪ್ಪಿಗೆ ರೆಡಿ ಮಾಡಿದ್ದೀನಿ. ಒಂದು 4 ಟೊಮೊಟೊ, ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಒಂದೆರಡು ಬೆಳ್ಳುಳ್ಳಿ, ಒಂದು ಸ್ಪೂನ್ ಬೇಳೆ ಇಷ್ಟನ್ನು ಹಾಕ್ಬಿಟ್ಟು ಒಂದು ಕೂಗು ಕೂಗಿಸ್ತೀನಿ. ಮತ್ತು ಇಲ್ಲಿ ಪಕ್ಕದಲ್ಲೇ ಇದನ್ನು ಬೇಳೆ, ಟೊಮೊಟೊ ಮತ್ತು ಹುಣಸೆಹಣ್ಣು ಇಷ್ಟನ್ನು ಹಾಕಿ, ಅರಿಶಿನ ಪುಡಿ ಇಷ್ಟನ್ನು ಹಾಕಿ ಕೂಗಿಸಿದ್ದೀನಿ. ಇದಕ್ಕೆ ರಸಮ್ ತಿಳಿಸಾರು ಥರ ಮಾಡ್ತೀನಿ. ರಸಮು ತಿಳಿಸಾರು ಎರಡೂ ಆಗುತ್ತೆ, ಅನ್ನ ತಿನ್ನೋಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ತಿಳಿಸಾರು ಕೇಳಿದರು ಅಂತೇಳಿ ಇದನ್ನು ಎಲ್ಲ ಬೇಳೆ ಮಸಿಯೋದ್ರಲ್ಲಿ ಮಸ್ತ್ಬಿಟ್ಟು ಒಗ್ಗರಣೆ ಹಾಕ್ತೀನಿ. ಇಲ್ಲಾಂತಂದರೆ ಒಂದು ರೌಂಡು ಮಿಕ್ಸಿಲಿ ಆಡಿಸ್ಬಿಟ್ಟು ಒಗ್ಗರಣೆ ಹಾಕ್ತೀನಿ. ಇವಾಗ ನಾನು ನೋಡಿ ಅಡುಗೆ ಮಾಡ್ತಾ ಮಾಡ್ತಾ ನಾನು ಈ ಥರ ಎಕ್ಸಸೈಸ್ಗಳು ಮಾಡ್ತೀನಿ. ಟಿವಿಲಿ ಹಾಕ್ಬಿಟ್ಟು ಅಡುಗೆ ಮಾಡ್ತಾಯಿರೋದು, ಹೊರಗಡೆ ಬರೋದು, ವಿಷಲ್ ಕೂಗೋ ತನಕ ಈ ಥರ ಮಾಡೋದು. ಡೈಲಿ ಮಾಡಲ್ಲ, ಎಲ್ಲೋ ಒಂದೊಂದು ದಿನ ಮಾಡ್ತೀನಿ.
ಏನು ಅದಕ್ಕೆ ಅಂತಲೇ ನಿಂತ್ಕೊಳ್ಳಲ್ಲ, ಈಗ ಅಡುಗೆ ಮಾಡ್ತಾಯಿರ್ತೀನಲ್ಲ ಆವಾಗ ಹಂಗೆ ಮಾಡ್ಕೊಳ್ಳೋದಷ್ಟೇ. ನೋಡಿ, ಇವಾಗ ವಿಷಲ್ ಕೂಗಕ್ಕೆ ಇಟ್ಬಿಟ್ಟು ಸೊಪ್ಪನ್ನ ಸ್ವಲ್ಪ ಬಟ್ಟೆ ಇತ್ತು, ಒಂದು ಬಕೆಟ್ ಬಟ್ಟೆ ಇತ್ತು, ಟವಲ್ಗಳಷ್ಟೇ, ಅದನ್ನು ಒಗೆದ್ಬಿಟ್ಟು ಒಣಗಾಕ್ತಾಯಿದ್ದೀನಿ ಇವಾಗ. ನಾನು ಬಟ್ಟೆ ಒಗೆಯೋದೆಲ್ಲ ನೈಟೇನೆ, ಬೆಳಗ್ಗೆ ಟೈಮ್ ಸಾಕಾಗಲ್ಲ ಟೈಮ್ ಅಂತ ಅಂದ್ಬಿಟ್ಟು ಬೆಳಗ್ಗೆ ನೆನೆಸ್ಬಿಟ್ಟು ಇವಾಗ ಒಗಿತೀನಿ. ನಾನು ಬಟ್ಟೆ ಒಗ್ದು ಒಣಗಾಕ್ಬಿಟ್ಟು ಬರೋಷ್ಟೊತ್ತಿಗೆ ಇದು ಕೂಡ ವಿಷಲ್ ಆರಿತು. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಆಡಿಸಿ ಒಗ್ಗರಣೆ ಹಾಕ್ತೀನಿ. ಅಷ್ಟೊತ್ತಿಗೆ ಅದು ವಿಷಲೆಲ್ಲ ಆರಿ ಸೊಪ್ಪೆಲ್ಲ ಆರೋ ತನಕ ಪಾತ್ರೆ ತೊಳೆಯೋಣ ಅಂತ ಅಂದ್ಕೊಂಡಿದ್ದೀನಿ, ಆದರೆ ಆಗಲಿಲ್ಲ ತೊಳೆಯೋಕ್ಕೆ, ಎಲ್ಲ ಲಾಸ್ಟಲ್ಲೇ ತೊಳೆದೆ. ಎಲ್ಲಿ ಸಿಕ್ತು? ಎಲ್ಲಿ ಸಿಕ್ತು? ಸೋಫಾ ಕೆಳಗಡೆ ಇತ್ತಾ? 3 ದಿನದಿಂದ ಹುಡುಕಿ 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 ಸಾಕಾಯ್ತು ನನಗೆ. ರಿಮೋಟ್ ಇಲ್ಲ ರಿಮೋಟ್ ಇಲ್ಲ ಅಂತ. ಇರು, ಸೌಂಡ್ ಕೊಡಬೇಡ.
ಇನ್ನು ಕೊಡ್ತಾವಲ್ಲ, ಇನ್ನು ಊಟ ಕೊಡ್ಬೇಕಾನೆ.
ಇಲ್ಲ, ಇದೊಂಚೂರು ತಿಳಿ ಸಾಂಬಾರು ಆಗೈತೆ ಅಷ್ಟೇ. ಒಂದು ಮೊಟ್ಟೆ ಹಾಕ್ತೀನಿ. ಇದು ಕಲ್ಲುಂದು ಅಂತೀನಿ, ಮಣ್ಣೊಂದು. ಇದು ಮಡಕೆ ಮಡಕೆ ಬರುತ್ತಲ್ಲ ಆ ಥರದ್ದು. ಇದು ಒಡೆದೇ ಹೋಗೈತೆ ನೋಡಿ ಇಲ್ಲಿ. ಅದು ಹೆಂಗೆ ಒಡೆದೈತೆ ಅಂತಲೇ ಗೊತ್ತಿಲ್ಲ. ಇದರಲ್ಲಿ ಆಮ್ಲೆಟ್ ಚೆನ್ನಾಗಿ ಬರುತ್ತೆ, ಅದಕ್ಕೆ ಇದರಲ್ಲೇ ಹಾಕ್ತೀನಿ. ಇವಾಗ ಸಾಂಬಾರೆಲ್ಲ ಆದಮೇಲೆ ಚಪಾತಿ ಸುಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಇವಾಗ ಡಯಟ್ ಸ್ಟಾರ್ಟ್ ಮಾಡಿರೋದ್ರಿಂದ ಜಾಸ್ತಿ ಚಪಾತಿ ಏನು ಬೇಕಾಗಲ್ಲ. ನನ್ನ ಮಗನೂ ಅಷ್ಟೇ ಜಾಸ್ತಿ ತಿನ್ನಲ್ಲ. ಸ್ವಲ್ಪ ರೈಸು ಒಂದೆರಡು ಚಪಾತಿ, ನಮ್ಮ ಮನೆಯವ್ರಿಗೂ ಅಷ್ಟೇ ಒಂದೆರಡು ಚಪಾತಿ, ಇಲ್ಲ ಒಂದು 3 ಚಪಾತಿ, 3 ಚಪಾತಿ ಮೇಲೆ ಸ್ವಲ್ಪ ಅನ್ನ. ನೋಡಿ ಇವಾಗ ಇಷ್ಟು ಕೊಟ್ಟಿದ್ದೀನಿ, 3 ಚಪಾತಿ, ಒಂದು ಸಣ್ಣ ಬೌಲಲ್ಲಿ ಅನ್ನ ಕೊಟ್ಟಿದ್ದೀನಿ, ಒಂದು ರಸಂ ಕೊಟ್ಟಿದ್ದೀನಿ, ಮತ್ತು ಸೊಪ್ಪು ಸಾಂಬಾರು ಕೊಡ್ತಾಯಿದ್ದೀನಿ.
ಇನ್ನೊಂದು ವಿಷಯ ಗೊತ್ತಾ, ನಮ್ಮ ಮನೆಯವರು ಯಾವತ್ತೂ ಅಷ್ಟು ಕೆಳಗಡೆ ಕೂತ್ಕೊಂಡು ಊಟನೇ ಮಾಡ್ತಿರ್ಲಿಲ್ಲ. ದಪ್ಪ ಅವರು ದಪ್ಪ ಆದಮೇಲೆ ಚೇರ್ ಮೇಲೆ ಕೂತ್ಕೋಬೇಕು, ಟಿಫಾಯ್ ಮೇಲೆ ಕೂತ್ಕೊಂಡು ಊಟ ಮಾಡಬೇಕು, ಹೊಟ್ಟೆ ಬಗ್ಗಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಇವಾಗ ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಆದಮೇಲೆ ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಾರೆ. ಅದು ಸ್ವಲ್ಪ ಬಗ್ಕೊಂಡು ಊಟ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ಇವಾಗ ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಾರೆ. ನೋಡಿ, ಅವ್ರಿಗೆ ಅಷ್ಟೇ ಒಂದು ಒಂದು ಸಣ್ಣ ಬೌಲಲ್ಲಿ ಅನ್ನ ಕೊಟ್ಟಿದ್ದೀನಿ ಅಷ್ಟೇ, ಜಾಸ್ತಿ ಅನ್ನ ಕೊಟ್ಟಿಲ್ಲ. ನಾನಿನ್ನೂ ಸೊಪ್ಪು ಸೋಸಿದ್ದು ಇನ್ನೂ ಎತ್ತೇ ಇಟ್ಟಿಲ್ಲ. ನೋಡಿ, ಪಾತ್ರೆ ಆವಾಗಲೇ ತೊಳಿತೀನಿ ಅಂದೆ, ತೊಳೆಯೋಕ್ಕೆ ಆಗಲಿಲ್ಲ. ಇವಾಗೆಲ್ಲ ಊಟ ಆದಮೇಲೆ ಒಟ್ಟಿಗೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೋಬೇಕು. ಎಲ್ಲ ಕ್ಲೀನ್ ಮಾಡಾದಮೇಲೆ ಇವಾಗ ಬಾಗಿಲು ತೊಳೆದ್ಬಿಡೋಣ ಅಂತ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ಬೆಳಗ್ಗೆ ಟೈಮೇ ತೊಳೆಯೋದು, ಇವತ್ತು ಇವಾಗಲೇ ತೊಳೆದ್ಬಿಡೋಣ. ಅದೇ ಇವಾಗೆಲ್ಲ ಈ ಚಿಗುರು ಹೂವು ಬಿಡ್ತಾವೆಲ್ಲ ಹೊಂಗೆ ಮರಗಳವೆ ಅಕ್ಕಪಕ್ಕ, ಆ ಹೂವು ಇಷ್ಟಿನ ತನಕ ಒಣಗಿರೋ ಎಲೆಗಳು ಬೀಳ್ತಾಯಿದ್ದವು, ಇವಾಗೆಲ್ಲ ಹೂವುಗಳು ಬೀಳ್ತವೆ. ಅದನ್ನು ಗೂಡ್ಸೋಷ್ಟ್ರೊಳಗೆ ಸಾಕಾಗುತ್ತೆ, ಬರೋದೇ ಇಲ್ಲ ಅದು ಬರ್ಲಿಗೆ, ಅಂಟ್ಕೊಳ್ಳುತ್ತೆ ನೆಲಕ್ಕೇನೆ. ಅದಕ್ಕೆ ಇವಾಗಲೇ ಎಲ್ಲ ಗುಡಿಸ್ಬಿಟ್ಟು ನೀಟಾಗಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕ್ಬಿಟ್ಟು ಮಲ್ಕೊಳ್ಳೋಣ ಅಂತ ಎಲ್ಲ ಬಾಗಿಲು ತೊಳಿತಾ ಇದ್ದೀನಿ ಇವಾಗ. ಎಲ್ಲ ಅಲ್ಲೇ ಮಲ್ಕೊಂಬಿಟ್ಟಾರೆ. ಟೈಮು ಅಲ್ಲೇ 11 ಗಂಟೆ ಆಗೋಗೈತೆ. ಇವಾಗ ಇಷ್ಟು ಲೇಟಾಗಿ ಮಲ್ಕೊಳ್ಳೋದ್ರಿಂದ ಬೆಳಗ್ಗೆ ಟೈಮು ಬೇಗ ಎದ್ದೇಳೋಕ್ಕೆ ಆಗಲ್ಲ ನನಗೆ. ಅದಕ್ಕೆ ಇವತ್ತು ಸ್ವಲ್ಪ ಎಲ್ಲ ಗೂಡಿಸ್ಬೇಕಿತ್ತು, ಕೆಲಸ ಜಾಸ್ತಿ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು ನೈಟೇ ಗೂಡಿಸ್ಬಿಟ್ಟು ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಮಲ್ಕೊಬಿಟ್ಟೆ.